ಈಗ ಕಾಂಗ್ರೆಸ್ಸೇ ಸತ್ತಿದೆ ಅಂತ ನಾವು ಹೇಳುವಾಗ ವಿಪಕ್ಷ ಸತ್ತಿದೆ ಅಂತ ಅವ್ರು ಹೇಳಿದ್ರೆ ಇದಕ್ಕೇನಾದ್ರೂ ಅರ್ಥ ಇದೆಯಾ? ಆಮೇಲೆ ನಾನೇ ನಾನೇ ಕೇಳ್ತೇನೆ, ಏಳು ಕೋಟಿ ಕದ್ದವನನ್ನು ಸಿಕ್ಕದ ಮೇಲೆ ನೀವು ಜೈಲಿಗೆ ಕಳಿಸಿದ್ದೀರಿ, ಹೋರಾಟವೂ ಮಾಡಲಿಲ್ಲ ಯಾರು, ಜೈಲಿಗೆ ಕಳಿಸಿದ್ದೀರಿ. ಅನೇಕ ಸಂದರ್ಭಗಳಲ್ಲಿ ಯಾರು ಕಳ್ಳತನ ಮಾಡ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ಕಾನೂನು ಕ್ರಮ ಕೈಗೊಳ್ತೀರಿ. ಆದರೆ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡಿ ಮುಖ್ಯಮಂತ್ರಿಗಳೇ ಕದ್ದ ಹದಿನಾಲ್ಕು ಸೈಟ್ಗಳನ್ನು ನಾವು ವಾಪಸ್ ಕೊಡಿಸಿದ್ದೀವಲ್ಲ, ನೀವು ಯಾರನ್ನ ಅರೆಸ್ಟ್ ಮಾಡಿದ್ದೀರಿ? ಯಾರ ವಿರುದ್ಧ ಕ್ರಮ ಜರುಗಿಸಿದ್ದೀರಿ ಹೇಳ್ರಿ ನೋಡೋಣ. ನೂರ ಎಂಬತ್ತೇಳು ಕೋಟಿ ನಿಗಮದಲ್ಲಿ ನೀವು ನುಂಗಿದ್ದು ನಾವು ಹಿಡ್ಕೊಟ್ಟಾಗ ಮಂತ್ರಿಯನ್ನ ರಾಜೀನಾಮೆ ಕೊಡಿಸಿದ್ರಿ. ನಾವು ನೂರ ಎಂಬತ್ತೇಳು ಕೋಟಿ ಕದ್ದಿಲ್ಲ, ಬರೀ ಎಂಬತ್ತೇಳು ಕೋಟಿ ಅಂತೇಳಿ ಒಪ್ಕೊಂಡಿದ್ದೀರಿ. ಇಷ್ಟು ಸತ್ಯ ನಿಮಗೆ ಗೊತ್ತಿದ್ರು ನಿಮಗೆ ಒಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ ಇದೆಯಾ ರಾಜ್ಯದಲ್ಲಿ? ಆಗಿದ್ದ ಮೇಲೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಪಕ್ಷದ ಬೆಲೆ ನೀವೇನ್ ಕೊಟ್ಟಿದ್ದೀರಿ? ಪ್ರಜಾಪ್ರಭುತ್ವಕ್ಕೆ ನಿಮ್ಮಲ್ಲಿ ಏನು ಬೆಲೆ ಇದೆ? ಸಂವಿಧಾನಕ್ಕೆ ನಿಮ್ಮಲ್ಲಿ ಏನು ಬೆಲೆ ಇದೆ? ಮಾತೆತ್ತಿದ್ರೆ ಸಂವಿಧಾನ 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 ಅಂತಿರಲ್ಲ, ಎಲ್ಲಿ ಕೊಟ್ಟಿದ್ದೀರಿ ನೀವು ಬೆಲೆ? ನೀವು ಆ ರೀತಿ ಕಾನೂನು ಕ್ರಮ ಜರುಗಿಸೋದೇ ಆದ್ರೆ ಮೊದಲು ಮುಖ್ಯಮಂತ್ರಿ ಅರೆಸ್ಟ್ ಆಗ್ಬೇಕಾಗಿತ್ತು, ಈ ಇಷ್ಟೊತ್ತಿಗೆ ಜೈಲಲ್ಲಿ ಇರ್ಬೇಕಾಗಿತ್ತು. ನಾವು ಹಿಡ್ಕೊಟ್ಟವ್ರನ್ನೆಲ್ಲ ನೀವು ಒಳೊಳಗೆ ಬಿಟ್ಬಿಟ್ಟು ವಿರೋಧ ಪಕ್ಷ ಕೆಲಸ ಮಾಡ್ತಾ ಇಲ್ಲ ಅಂತಂತಂದ್ರೆ ಇದನ್ನು ಹೇಳಲಿಕ್ಕೆ ನಿಮಗೆ ನಾಚಿಕೆ ಬರಬೇಕು. ಹೈಕಮಾಂಡ್ ಅನ್ನೋದು ಬದುಕಿದ್ರೆ ಈಗಾಗಲೇ ಇದಕ್ಕೆ ಉತ್ತರ ಸಿಕ್ಕಿರ್ತಿತ್ತು. ಹೈಕಮಾಂಡ್ ನಾನು ಬಹಳ ಸಾರಿ ಹೇಳಿದ್ದೀನಿ, ಹೈಕಮಾಂಡ್ ಅನ್ನೋದೇ ಸತ್ತೋಗಿದೆ. ಅದರಲ್ಲಿ ಕಾಂಗ್ರೆಸ್ ಇವತ್ತು ಈ ದೇಶದಿಂದ ಕಣ್ಮರೆ ಆಗ್ತಕ್ಕಂಥ ದಿನಗಳು ಬಂದುಬಿಟ್ಟಿದೆ. ಆ ಕಾರಣದಿಂದ ಕಾಂಗ್ರೆಸ್ ಒಂದು ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಪಕ್ಷ ರಾಹುಲ್ ಅಂತ ಒಬ್ಬ ವಿವೇಕರಹಿತ ನಾಯಕನನ್ನ ಇಟ್ಕೊಂಡು ಈ ದೇಶವನ್ನ ಆಳ್ಲಿಕ್ಕೆ ಸಾಧ್ಯ ಇದೆಯಾ? ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಆದ್ರಿಂದ ಹೈಕಮಾಂಡ್ ತೀರ್ಮಾನಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಬಗ್ಗುತ್ತಾರೆ ಅನ್ನೋದು ಇದು ಸುಳ್ಳು ವಿಷಯ. ಇವತ್ತು ಎಚ್ ಸಿ ಮಹದೇವಪ್ಪ ಅವರು ದಾವಣಗೆರೆಯಲ್ಲಿ ಹೇಳಿದ್ದಾರೆ, ಆ ರೀತಿಯ ಪ್ರಶ್ನೆಯೇ ಪಕ್ಷದ ಮುಂದೆ ಇಲ್ಲ.
ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಮಾತನ್ನ ಅವರೇ ಹೇಳಿದ್ದಾರೆ. ಅಂದಮೇಲೆ ಇದಕ್ಕೆ ಹೈಕಮಾಂಡಿನ ಉತ್ತರ ಏನು? ಜನರಿಗೆ ಹೇಳಿ ಅವರು.
ಇವೆಲ್ಲ ಬಿಟ್ಟು ರಾಜಕೀಯ.
ಅವರು ನಾನು ಮುಖ್ಯಮಂತ್ರಿಗಳು ಅಣ್ಣ ತಮ್ಮಂದಿರ್ತಾರ ಅಂತ ಹೇಳಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ತಾಯಿ ಒಂದು ಮಾತು ಹೇಳಿದ್ದಾರೆ, ಅದು ನಾನು ಹೇಳೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಹೋದಾಗ ಅವ್ರ ಮನೆಗೆ ಮುಖ್ಯಮಂತ್ರಿಗಳಿಗೆ ಆ ವಿಡಿಯೋ ತೋರಿಸ್ಲಿ, ಅದು ಗೊತ್ತಾಗತ್ತೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಮಾತೆತ್ತಿದ್ರೆ ನನ್ನ ಬ್ರದರ್ ನನ್ನ ಬ್ರದರ್ ಅಂತಾರೆ. ಕುಕ್ಕರ್ ಕುಕ್ಕರ್ ಬಾಂಬ್ ಇಟ್ಟವ್ರನ್ನೂ ಬ್ರದರ್ ಅಂದಿದ್ರು. ಬೆಂಗಳೂರಲ್ಲಿ ವಿಷಯ ಬಂದಾಗ್ಲೂ ನನ್ನ ಬ್ರದರ್ ಅಂದಿದ್ರು. ಯಾವುದೋ ಒಂದು ಲಿಸ್ಟ್ ಹೋದಾಗ್ಲೂ ಓದಿದಾಗ್ಲೂ ಕೆಲವರನ್ನ ನನ್ನ ಬ್ರದರ್ ಅಂದಿದ್ರು. ಈಗ ಮುಖ್ಯಮಂತ್ರಿಗಳನ್ನು ಕೂಡ ನನ್ನ ಬ್ರದರ್ ಅಂದಿದ್ದಾರೆ. ಇದರಿಂದ ಭವಿಷ್ಯ ಎಲ್ಲರೂ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಕರೆಕ್ಟಾಗಿ ಯಾರು ನನ್ನ ಬ್ರದರ್ ಅನ್ನೋದನ್ನ ಅವರು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನನಗೆ ಗೊತ್ತಿರೋ ಮಟ್ಟಿಗೆ ಡಿ ಕೆ ಸುರೇಶ್ ಅವರು ನಿಜವಾಗಿಯೂ ಅವರ ಬ್ರದರ್, ನನಗಷ್ಟೇ ಗೊತ್ತಿರೋದು. ಬಟ್ ಈ ಬ್ರೇಕ್ಫಾಸ್ಟ್ ಅನ್ನೋದಿದೆಯಲ್ಲ, ಈ ಕುಲಗೆಟ್ಟ ರಿಲೇಶನ್ಶಿಪ್ ಇರುತ್ತಲ್ಲ, ಇದು ಒಂದು ಬ್ರೇಕ್ಫಾಸ್ಟ್ನಲ್ಲೇ ಎಲ್ಲ ಸರಿ ಹೋಗುತ್ತೆ ಅನ್ನೋ ಇದಿದೆಯಲ್ಲ ವಾದ, ಇದು ಕೇವಲ ಸಿನಿಮಾ ನೋಡುವಾಗ ಇಂಟರ್ವಲ್ಸ್ ಅಂತ ಬರುತ್ತಲ್ಲ, ವಿರಾಮ ವಿರಾಮ ಅಷ್ಟೇ ಇದು. ಇದು ನಿಜವಾಗಿಯೂ ಒಂದು ಬೃಹನ್ ನಾಟಕ. ಈ ನಾಟಕದಿಂದ ಏನೂ ಪ್ರಯೋಜನ ಆಗಲ್ಲ. ಜನರಿಗೆ ಇವರ ನಾಟಕ ಬೇಕಾಗಿಲ್ಲ, ಅಭಿವೃದ್ಧಿ ಬೇಕಾಗಿದೆ, ಜನರ ಸಮಸ್ಯೆಗಳಿಗೆ ಪರಿಹಾರ ಬೇಕಾಗಿದೆ ಅನ್ನೋದು ನನ್ನ ವಾದ.